The Mysuru cooperative bank ನಿಯಮಿತ ಬ್ಯಾಂಕಿನ 2024-25ನೇ ಸಾಲಿನ 119ನೇ ವಾರ್ಷಿಕ ಮಹಾಸಭೆಯು, ಸರ್ವ ಸದಸ್ಯರ ಮಹಾಸಭೆಯು ದಿನಾಂಕ 14/9/2025 ಭಾನುವಾರ ಬೆಳಿಗ್ಗೆ 8 ಗಂಟೆಯಿಂದ ನಮ್ಮ ಮಹಾಸಭೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಸ್ಥಳ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರ ಆವರಣ ಮತ್ತು ಆ ಪ್ರಾಧಿಕಾರದ ಆವರಣದ ಮುಂಭಾಗ ಏನು ಟಿಕೆಟ್ ಕೌಂಟ್ರಿದೆ, ಅಲ್ಲಿ ಸದಸ್ಯರು ಸಹಿ ಮಾಡಿ ಮತ್ತು ಸಿಹಿನ ತಗೊಳ್ಳೋದಕ್ಕೆ 50 ಕೌಂಟ್ರುಗಳನ್ನ ಮಾಡಿದ್ದೀವಿ. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸದಸ್ಯರುಗಳು ಬಂದರೆ ಕ್ಯೂ ಸಿಸ್ಟಮ್ಮು ಜಾಸ್ತಿ ರಶ್ ಇರಬಾರ್ದು ಅಂತೇಳಿ ನಾವು ಒಂದು 600 ಜನಕ್ಕೆ ಒಂದು ಕೌಂಟ್ರನ್ನ ಥರ ಮಾಡಿ 50 ಕೌಂಟ್ರನ್ನ ಮಾಡಿದ್ದೀವಿ. ಜೊತೆಗೆ ಆ ದಿನ ನಮ್ಮ ಬ್ಯಾಂಕ್ನಲ್ಲಿ ಯಾರು SB ಖಾತೆಯನ್ನು ತೆಗೆದಿಲ್ಲ, ಅದಕ್ಕೂ ಕೂಡ ಆ ದಿನ ಅಲ್ಲಿ ಅವಕಾಶ ಮಾಡಿದ್ದೀವಿ. ಅವರು ಬರಬೇಕಾದ್ರೆ ಒಂದು 3 photo, Aadhaar card xerox, PAN card ಜೆರಾಕ್ಸ್ನ ತೊಗೊಂಡು ಬಂದರೆ ಅಲ್ಲೇ ಕೂಡ SB ಖಾತೆನೂ ಕೂಡ ತೆಗಿಬೋದು. ಜೊತೆಗೆ ಡೆತ್ ಫಂಡ್ ಯಾರ್ಯಾರು ಕಟ್ಟಿಲ್ಲ ಅದನ್ನು ಕೂಡ ಅಲ್ಲಿನೂ ಕಲೆಕ್ಟ್ ಮಾಡೋಕ್ಕಿಂತ ನಾವು ಅದನ್ನು ಸಪ್ರೇಟಾಗಿ 2 ಕೌಂಟ್ರನ್ನ ಮಾಡಿದ್ದೀವಿ. ಮತ್ತು ನಮ್ಮ GBದು ಏನು ಮಹಾಸಭೆ ನಡೆಯೋ ಕಾರ್ಯ ಸ್ಥಳ ಯಾವುದು ಅಂದರೆ ಎಕ್ಸಿಬಿಷನ್ ಗ್ರೌಂಡ್ ಒಳಗಡೆ ಇರುವಂಥ ಕಾಳಿಂಗರಾವ್ ಗಾನ ಮಂಟಪದಲ್ಲಿ ನಮ್ಮ ಕಾರ್ಯಕ್ರಮ ನೆರವೇರುತ್ತೆ. ಅಲ್ಲಿ ನಾವು ಹಿರಿಯ ಸದಸ್ಯರು ನಮ್ಮ ಬ್ಯಾಂಕಿನ ಷೇರು ತೆರಿಬೇಕಾದ್ರೆ ಯಾರು ಸೀನಿಯರ್ ಸದಸ್ಯರಿದ್ದರು 119 ವರ್ಷ ಪ್ರಾರಂಭ ಆದ ಟೈಮಲ್ಲಿ ಅಂಥವ್ರಿಗೆ ನಾವು ಈ ವರ್ಷ 119 ಜನಕ್ಕೆ ನಾವು ಸನ್ಮಾನ ಕೂಡ ಮಾಡ್ತೀವಿ. ಜೊತೆಗೆ ನಮ್ಮ ಏನು ಬ್ಯಾಂಕಿನ ಸದಸ್ಯರು ಮಕ್ಕಳುಗಳು ಡಿಸ್ಟಿಂಕ್ಷನಲ್ಲಿ ಪಾಸಾಗಿರ್ತಾರೆ SSLC, PUC ಮತ್ತು ಡಿಗ್ರಿನಲ್ಲಿ, ಅಂಥ ಮಕ್ಕಳಿಗೂ ಕೂಡ ನಾವು ಪ್ರತಿ ವರ್ಷ ನಾವು ಒಂದು ಪ್ರತಿಭಾ ಪುರಸ್ಕಾರ ಅಂತೇಳಿ ಅದನ್ನು ಕೂಡ ಪ್ರತಿ ವರ್ಷ ಮಾಡ್ತೀವಿ. ಜೊತೆಗೆ ನಮ್ಮ ಈ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಆಡಳಿತ ಮಂಡಳಿ ವರ್ಗದವರು ಅತಿ ಹೆಚ್ಚಿನಲ್ಲಿ ಶ್ರದ್ಧೆ ವಹಿಸಿ ಮತ್ತು ನೌಕರರು ಕೂಡ ಶ್ರದ್ಧೆ ವಹಿಸಿ ಈ ಬಾರಿ ನಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಬೇಕು ಅಂತೇಳಿ ನಾವೆಲ್ಲ ಕೂಡ ಆಲ್ರೆಡಿ ಎಕ್ಸಿಬಿಷನ್ ಗ್ರೌಂಡಲ್ಲಿ ಕೌಂಟ್ರುಗಳು ಕೂಡ ಎಲ್ಲ ಸಿದ್ಧತೆಗಳಾಗಿದೆ ಮತ್ತು ನಡೀತಾ ಇದೆ. ಅದಕ್ಕೆ ನಮ್ಮ ಸದಸ್ಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಖುದ್ದಾಗಿ ಭಾಗವಹಿಸಬೇಕು ಮತ್ತು ಶೇರ್ ಪುಸ್ತಕನೇ ಕಡ್ಡಾಯವಾಗಿ ತಗೊಂಬರ್ಬೇಕು. ಯಾಕೆ ಅಂತ ಅಂದರೆ ನಾವು ID card ಮತ್ತು SB ಬುಕ್ನ ತೊಗೊಂಬಂದರೆ ಸಹಿನ ತೊಗೊಳ್ಳೋದಕ್ಕೆ ನಾವು ಕನ್ಸಿಡರ್ ಮಾಡೋದಿಲ್ಲ. ಖುದ್ದಾಗಿ ಶೇರ್ ಪುಸ್ತಕವನ್ನೇ ತೊಗೊಂಬಂದು ಮಾಡಬೇಕು. ಜೊತೆಗೆ ಆ ದಿನ ನಮ್ಮ ಏನು ಬ್ಯಾಂಕಿನ ಸಂಸ್ಥಾಪಕರು ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಕುಟುಂಬಸ್ಥರು ಯದುವೀರ್ ಒಡೆಯರವರು ಆ ದಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದು ಕೂಡ ನಮ್ಮ 120 ವರ್ಷ ಸಾಧನೆ ಬರ್ತಾ ಇರುವಂಥ ಬ್ಯಾಂಕಲ್ಲಿ ಈ ಬಾರಿ ನಮ್ಮ ಮಹಾಸಭೆಗೆ ರಾಜವಂಶಸ್ಥರು ಆ ಕಾರ್ಯಕ್ರಮಕ್ಕೆ ಬರ್ತಾ ಇರೋದು ಕೂಡ ನಮಗೆ ಸಂತೋಷದ ವಿಷಯ. ಇದೆಲ್ಲ ಕಾರ್ಯಕ್ರಮಕ್ಕೂ ನಮ್ಮ ಷೇರುದಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತೀವಿ.
ಭಾನುವಾರ ನಡೆಯುವಂಥ ಈ ಮಹಾಸಭೆಗೆ ತಪ್ಪದೇ ಮಾನ್ಯ ಸದಸ್ಯರು ಖುದ್ದಾಗಿ ಹಾಜರಾಗಬೇಕು. ಖುದ್ದಾಗಿ ಹಾಜರಾಗಿ ಹಾಜರಾತಿ ಪುಸ್ತಕದಲ್ಲಿ ಸಹಿ ಹಾಕಿದರೆ ಮಾತ್ರ ಅಂತಹ ಸದಸ್ಯರಿಗೆ ಕಳೆದ ಬಾರಿ ಏನು ಹಿಂದಿನ ಚುನಾವಣೆಯಲ್ಲಿ ಆದಂತಹ ಒಂದು ಲೋಪ ಏನಿದೆ ಅದನ್ನು ನಾವು ಹೊರತುಪಡಿಸಿ ಮಾತಾಡಬೇಕು ಅಂತ ಅಂದರೆ ನೀವು ಖುದ್ದಾಗಿ ಸೈನ್ ಹಾಕಿದ್ರೆ ಮಾತ್ರ ಮತದಾನದ ಹಕ್ಕು ಬರ್ತದೆ. 5 ವರ್ಷ 2025 2030ರ ಸಾಲಿನ 5 ವರ್ಷದ ಆಡಳಿತ ಮಂಡಳಿಯ ಅವಧಿಯಲ್ಲಿ ಕನಿಷ್ಠ 2 ಮಹಾಸಭೆಗೆ ಸೈನ್ ಹಾಕಬೇಕು. ಮತ್ತು ಜೊತೆಗೆ SB ಖಾತೆ ಯಾರು ತೆಗೆದೇ ಇದ್ದವರು ತೆಗಿಬೇಕು. SB ಉಳಿತಾಯ ಖಾತೆಯನ್ನು ಕನಿಷ್ಠವಾಗಿ ವರ್ಷದಲ್ಲಿ ಒಂದು ಬಾರಿ, ಅಂದರೆ ಈ 5 ವರ್ಷದ ಅವಧಿಯ 2 ಬಾರಿ ಅವರು ಅವರ ಖಾತೆಯನ್ನು ವ್ಯವಹಾರ ಮಾಡಿಕೊಂಡ್ರೆ ಮಾತ್ರ ಮತದಾನದ ಹಕ್ಕಿರ್ತದೆ. ಇದು ಮಾನ್ಯ ಸದಸ್ಯರು ಕಡ್ಡಾಯವಾಗಿ ಗಮನಿಸಿ ಈ ವಿಚಾರವಾಗಿ ಖುದ್ದಾಗಿ ಬರುವಂಥ ಕಾರ್ಯಕ್ರಮ ಮಾಡಿ.